ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನ ತುಂಬಾನೇ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಜಿ ಪಿ ಪಾಟೀಲ್ ಹಾಗೆ ಅರ್ಜುನ್ ಇಬ್ಬರ ನಡುವೆ ದೊಡ್ಡ ಯುದ್ಧನೇ ಶುರುವಾಗ್ಬಿಟ್ಟಿದೆ. ಆ ದೇವಸ್ಥಾನದಲ್ಲೂ ಕೂಡ ಅರ್ಜುನ್ ಡ್ಯಾಡ್ ಅಂತ ಹೇಳಿ ಬಂದಾಗ ನಿನಗೆ ನಿಜವಾಗ್ಲೂ ನಿಮ್ಮ ಅಪ್ಪನ ಮೇಲೆ ಗೌರವ ಪ್ರೀತಿ ಇದ್ರೆ ಆ ಪ್ರೀತಿ ಮಾಡಿ ಮದುವೆ ಆಗಿದ್ದೀನಿ ಅಂತ ಹೇಳ್ತಿದ್ಯಾ ಅಲ್ವಾ ಭಾರ್ಗವಿ, ಆ ಭಾರ್ಗವಿಗೆ ಡಿವೋರ್ಸ್ ಕೊಡಬೇಕು ಅಂತ ಹೇಳ್ತಾರೆ. ತದನಂತರ ಭಾರ್ಗವಿ ಬಗ್ಗೆ ತುಂಬ ತಪ್ಪಾಗಿ ಮಾತಾಡ್ತಾರೆ, ಕೀಳಾಗಿ ಮಾತಾಡ್ತಾರೆ. ಇದರಿಂದ ರೊಚ್ಚುಗೆದ್ದಂಥ ಅರ್ಜುನ್, ಆಕೆ ಬೇರೆ ಯಾರೂ ಅಲ್ಲ, ನನ್ನ ಹೆಂಡತಿ ಭಾರ್ಗವಿ ಅರ್ಜುನ್ ಪಾಟೀಲ್, ಆಕೆಯ ಬಗ್ಗೆ ಮಾತಾಡಿದ್ರೆ ಖಂಡಿತ ನಾನಂತೂ ಸುಮ್ಮನೆ ಬಿಡುವುದಿಲ್ಲ, ಸುಮ್ಮನೆ ಇರುವುದಿಲ್ಲ ಅಂತ ಹೇಳಿ ಅಪ್ಪನ ವಿರುದ್ಧನೇ ಧ್ವನಿ ಏರಿಸಿ ಮಾತನಾಡ್ತಿದ್ದಾರೆ. ಎತ್ತ ಕಡೆ ಭಾರ್ಗವಿ ಕಥೆಯನ್ನೇ ಮುಗಿಸ್ಬೇಕು ಅಂತ ಹೇಳಿ ಹೊಂಚಾಕಿದ್ದಂಥ ವಂದನ ಪ್ಲಾನನ್ನ ವಿಕ್ಕಿನೇ ಫ್ಲಾಪ್ ಮಾಡ್ತಾನೆ, ವಿಕ್ಕಿನೇ ಭಾರ್ಗವಿಯನ್ನ ಕಾಪಾಡ್ತಾರೆ. ತದನಂತರ ಇಲ್ಲಿ ಭಾರ್ಗವಿ ಮತ್ತೆ ಅರ್ಜುನ್ ಅಪ್ಪನ ಮನೆಗೆ ಬಂದಿದ್ದಾರೆ. ಆ ಕಡೆ ಅರ್ಜುನ ಬರ್ಡೇ ಇದೆ. ಅಲ್ಲಿ ನಿರ್ಮಲಾ ಪಾಟೀಲ್ ಅವರು ಜೆ ಪಿ ಪಾಟೀಲ್ ಬಳಿ ಹೋಗಿದ್ದೆ, ನಮ್ಮ ಮಗನ ಬರ್ಡೇ ಇದೆ ಅಂತ ಹೇಳ್ತಿದ್ರೆ ಅವನಿಗೆ ನಾನು ಬೇಡ ಅಂದಮೇಲೆ ನನಗೂ ಕೂಡ ಅವನು ಬೇಕಾಗಿಲ್ಲ ಅಂತ ಹೇಳಿ ಜೆ ಪಿ ಪಾಟೀಲ್ ಹೇಳ್ತಾರೆ. ಈ ಕಡೆ ಬೃಂದಾ ಬಳಿ ಇವತ್ತು ಅವನು ತನ್ನ ಬರ್ಡೇಯನ್ನ ಆ ರವೀಂದ್ರ ಭಟ್ಕಳ್ ಮನೆಯಲ್ಲಿ, ಭಾರ್ಗವಿ ಎಲ್ ಎಲ್ ಬಿ ಮನೆಯಲ್ಲಿ ಆಚರಿಸ್ಕೋತಿರ್ತಾನೆ ಅಂತ ಹೇಳಿ ರೊಚ್ಚಿಗೆ ಹೇಳ್ತಿದ್ದಾರೆ. ಇದೇ ಬೇಕಾಗಿತ್ತು ಬೃಂದಾಗೂ ಕೂಡ. ಕೊನೆಗೂ ಅವಳು ಅನ್ಕೊಂಡಾಗೆ ಎಲ್ಲವೂ ಕೂಡ ಆಗ್ತದ. ಅಪ್ಪ ಮಗನ ನಡುವೆ ಒಂದು ದೊಡ್ಡ ಗೋಡೆನೆ ಸೃಷ್ಟಿ ಆಗ್ಬಿಟ್ಟಿದೆ ಅಂತ ಹೇಳ್ಬೋದು. ಕೊನೆಗೂ ಕೂಡ ಜಿ ಪಿ ಪಾಟೀಲ್ ಮಗ ಅನ್ನೋದನ್ನ ತೋರಿತಾ ಇದ್ರೆ ಅತ್ತ ಕಡೆ ಅರ್ಜುನ್ ತನ್ನ ಬರ್ಡೇಯನ್ನ ಮಾವನ ಮನೆಯಲ್ಲಿ ಅದ್ದೂರಿಯಾಗಿ ಆಚರಿಸ್ಕೋತಿದ್ದಾರೆ. ಈ ಕಡೆ ಕೇಕ್ ಕಟ್ ಮಾಡೋದ್ರ ಮುಖಾಂತರ ತನ್ನ ಬರ್ಡೇ ಸೆಲೆಬ್ರೇಟನ್ನ ಮಾಡ್ಕೋತಾರೆ. ಅಪ್ಪನ ತುಂಬಾ ಮಿಸ್ ಮಾಡ್ಕೋತಿದ್ದಾರೆ. ಇದ್ರ ನಡುವೆ ರವೀಂದ್ರ ಭಟ್ಕಳ್ ಅವರು ಬಂದು ಅರ್ಜುನ್ಗೆ ವಿಶ್ ಮಾಡಿದಾಗ ಏನ್ ಬೇಕು ಕೇಳಿ ಅಳಿ ಅಂದ್ರೆ ಅಂದಾಗ ನಾನು ಕೇಳ್ತೀನಿ, ನೀವು ಅದನ್ನ ನಡ್ಸ್ಕೊಡ್ಬೇಕು ಅಂತ ಹೇಳಿ ಪ್ರಮಾಣ ಮಾಡಿಸ್ಕೋತಾರೆ ಅರ್ಜುನ್. ಕೊನೆಗೂ ನೀವು ಕೋರ್ಟ್ಗೆ ಬರಬೇಕು ಮತ್ತೆ ನಿಮ್ಮ ವಕೀಲ ವೃತ್ತಿಯನ್ನ ಶುರು ಮಾಡಬೇಕು ಅಂತ ಅರ್ಜುನ್ ಕೇಳಿದಾಗ ಖಂಡಿತ ನೀವು ಅನ್ಕೊಂಡಾಗೆ ಆಗ್ಲಿ, ನಿಮ್ಮ ಆಸೆಗೆ ನಾನು ಅಡ್ಡಿ ಬರುವುದಿಲ್ಲ ಅಂತ ಹೇಳಿ ರವೀಂದ್ರ ಭಟ್ಕಳ್ ಮತ್ತೆ ಕೋರ್ಟ್ಗೆ ಹೋಗೋದಕ್ಕೆ ಒಪ್ಕೊಂಡಿದ್ದಾರೆ. ಇದರಿಂದ ಭಾರ್ಗವಿಗೆ ಖುಷಿ ಆಗಿದೆ. ಮತ್ತೊಂದು ಕತೆಗೆ ಮಹಾ ಟ್ವಿಸ್ಟ್ ಸಿಗತ್ತೆ. ಹಾಗಿದ್ರೆ ಏನಿರ್ಬೋದು ಅದು ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.